ನಾಳೆ ಎರಡನೇ ಹಂತದ ಲೋಕಸಭಾ ಸಮರ ನಡೆಯಲಿದ್ದು, ಈ ಹಿನ್ನೆಲೆ ಹುಬ್ಬಳ್ಳಿಯ ಲ್ಯಾಮಿಂಗ್ಟನ್ ಶಾಲೆಯಲ್ಲಿ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮತಗಟ್ಟೆಗಳಿಗೆ ಮತದಾನ ಕಾರ್ಯಕ್ಕೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ನಿಯೋಜನೆ ಮಾಡುವ ಮಸ್ಟರಿಂಗ್ ಕಾರ್ಯ ನಡೆಯಿತು. 73 ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು 260 ಪೋಲಿಂಗ್ ಸ್ಟೇಷನ್ಗಳಿದ್ದು, ಇದಕ್ಕಾಗಿ ಒಟ್ಟು 1040 ಅಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ಈ ಹಿನ್ನೆಲೆ ಸಿಬ್ಬಂದಿ ನೇಮಕ ಮತ್ತು ಚುನಾವಣೆ ಪ್ರಕ್ರಿಯೆಗೆ ಬೇಕಿರುವ ಅಗತ್ಯ ಪರಿಕರಗಳನ್ನು ಹಸ್ತಾಂತರಿಸಲಾಗಿದೆ. ಚುನಾವಣಾ ಕಾರ್ಯಕ್ಕೆ ನೇಮಗೊಂಡ ಎಲ್ಲ ಸಿಬ್ಬಂದಿಗಳು ಸಹ ಮಸ್ಟರಿಂಗ್ ಕಾರ್ಯ ನಡೆಯುತ್ತಿರುವ ಸ್ಥಳಕ್ಕೆ ಆಗಮಿಸಿ ತಾವು ಕಾರ್ಯನಿರ್ವಹಿಸಬೇಕಾದ ಸ್ಥಳದ ಮಾಹಿತಿ ಮತ್ತು ಚುನಾವಣಾ ಕಿಟ್ಗಳನ್ನು ಪಡೆದುಕೊಂಡು ನಿಯೋಜಿತ ಸ್ಥಳಕ್ಕೆ ತೆರಳಿದ್ರು. ಈ ಕುರಿತಾಗಿ ಮಾಧ್ಯಮದ ಜೊತೆಗೆ ಮಾತನಾಡಿದ ಚುನಾವಣಾಧಿಕಾರಿಗಳು ಈಶ್ವರ್ ಉಳ್ಳಾಗಡ್ಡಿ ಮಾತನಾಡಿ ಮಾಹಿತಿಯನ್ನ ಹಂಚಿಕೊಂಡರು.
ನಾವು ಈಗಾಗಲೇ 260 ಪೋಲಿಂಗ್ ಸ್ಟೇಷನ್ಗಳು ನಮ್ಮಲ್ಲಿದ್ದಾವೆ. ಅದ್ರ ತಕ್ಕಂತೆ ಏನಂತ ಹೇಳಿದ್ರೆ, PRO, first polling officer, second polling officer, third polling officer ಇವರೆಲ್ಲ ಒಳಗೊಂಡಂತೆ, ಮೈಕ್ರೋ ಅಬ್ಸರ್ವರ್ ಒಳಗೊಂಡಂತೆ ನಮ್ಮಲ್ಲಿ 1040 ಜನ ಆಫೀಸರ್ಸು ಈಗಾಗಲೇ ಎಲೆಕ್ಷನ್ಗೆ ಹೊರಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಚುನಾವಣಾ ಪ್ರಕ್ರಿಯೆಯಲ್ಲಿ ತೊಡಗಿರುವ ಬಹುತೇಕ ಸಿಬ್ಬಂದಿಗಳು ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು. 9 Live News, Hubballi.